ಪ್ರಮುಖ ವ್ಯಾಪಾರವೇತ್ತ ಸುಗುಣಾಕರನಿಗೆ ಸೇರಿದ ಪ್ಯಾಲೇಸ್ ಅದು. ಮನೆಯ ಮುಂದೆ ಪಾರ್ಕ್ ಮಾಡಿದ 10 ಕಾರುಗಳ ಜೊತೆಗೆ ಒಂದು ಹೆಲಿಕಾಪ್ಟರ್ ಕೂಡ ಇತ್ತು. ಸುಗುಣಾಕರ್ ಹೆಂಡತಿ ನಿರ್ಮಲಾ ಹೌಸ್ ವೈಫ್ ಆಗಿ ಇರುತ್ತಾ ಮದುವೆಗೆ ಬಂದ ಮಗಳು ಅನಾಮಿಕಳಿಗೆ ಅಡುಗೆ ಮಾಡೋದು, ಗಾರ್ಡನ್ ನಲ್ಲಿರುವ ಗಿಡಗಳಿಗೆ ನೀರು ಹಾಕೋದು, ಹೂ ಗಿಡಗಳನ್ನ ಅಂದವಾಗಿ ಕಟ್ ಮಾಡೋದು ಹೇಳ್ಕೊಡ್ತಾ ಇದ್ಲು. ಅನಾಮಿಕಾ ಮಾಡರ್ನ್ ಆದರೂ ಚೆನ್ನಾಗಿ ತಾಯಿ ಹೇಳಿದ ಕೆಲಸಗಳನ್ನು ಮಾಡುತ್ತಾ ಎಲ್ಲ ಕೆಲಸಗಳನ್ನು ಕಲ್ತ್ಕೋತಾ ಇದ್ಲು. ಒಂದು ದಿನ, ಮಮ್ಮಿ, ಡ್ಯಾಡಿ ಹೇಗೋ ಬಿಸ್ನೆಸ್ ಮೀಟಿಂಗ್ ಮೇಲೆ ಫಾರಿನ್ಗೆ ಹೋಗಿದ್ದಾನೆ, ನಾನು ಹೆಲಿಕಾಪ್ಟರ್ ಜೊತೆ ಹಾಗೆ ಒಂದು ರೌಂಡ್ ಹಾಕೊಂಡ್ ಬರ್ತೀನಿ ಮಮ್ಮಿ. ಅಮ್ಮ ಬೇಡ ತಾಯಿ, ಈ ವಿಷಯವೇನಾದ್ರೂ ನಿಮ್ ತಂದೆಗೆ ತಿಳಿತು ಅಂದ್ರೆ? ನಾನು ಮುದ್ದಿನ ಮಗಳಾಗಿದ್ರಿಂದ ನನ್ನನ್ನೇನು ಅನ್ನಲ್ಲ, ಏನಾದ್ರೂ ಅಂದ್ರೆ ನಿನ್ನನ್ನೇ ಅಂತಾನೆ. ಅದಕ್ಕೆ ಅಲ್ವಾ ಬೇಡ ಅಂತ ನಾನು ನಿನ್ನ ಬೇಡ್ಕೊತಾ ಇದ್ದೀನಿ. ಬೇಡಮ್ಮ, ನನ್ ಮಾತ್ ಕೇಳು. ಅಮ್ಮ ಹಾಗ ಅನ್ಬೇಡ ಮಮ್ಮಿ, 10 ಮಿನಿಟ್ಸ್ ಅಲ್ಲಿ ಹೀಗ್ ಹೋಗಿ ಹಾಗೆ ಬರ್ತೀನಿ. ನನ್ ಮೇಲೆ ನಿನಗೆ ಅಷ್ಟೊಂದು ನಂಬಿಕೆ ಇಲ್ದೇ ಇದ್ರೆ ನನ್ ಜೊತೆ ನೀನು ಕೂಡ ಬಾ ಮಮ್ಮಿ. ನಾನಾ? ಅಮ್ಮೋ, ನಾನ್ ಬರಲ್ಲ, ನೀನು ಕೂಡ ಹೋಗ್ಬೇಡ. ನಿಮ್ಮ ತಂದೆಗೆ ತಿಳಿದ್ರೆ ಸುಮ್ನಿರಲ್ಲ ಅನಾಮಿಕಾ, ಬೈತಾರಮ್ಮ. ಸರಿ ಬಿಡು, ನಾನೇ ಅಪ್ಪನ ಕೇಳ್ತೀನಿ ಎಂದು ಫೋನ್ ತೆಗೆದುಕೊಂಡು ತನ್ನ ತಂದೆಗೆ ಫೋನ್ ಮಾಡುತ್ತಾಳೆ ಅನಾಮಿಕಾ. ಫಾರಿನ್ ನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ನಲ್ಲಿರುವ ಆಫೀಸಲ್ಲಿ ಕೂತ್ಕೊಂಡ ಸುಗುಣಾಕರ್ ತನ್ನ ಮಗಳು ಫೋನ್ ಮಾಡಿದ್ದಾಳೆ ಅಂತ ರಿಸೀವ್ ಮಾಡ್ಕೋತಾನೆ. ಹೇಳು ತಾಯಿ. ಅಪ್ಪ, ನಾನು ಮಮ್ಮಿ ಹೆಲಿಕಾಪ್ಟರ್ ನಲ್ಲಿ. ಬೇಡಾನು, ನೀನಿನ್ನು ಟ್ರೈನಿಂಗ್ ಅಲ್ಲಿ ಇದೀಯಾ, ಹೆಲಿಕಾಪ್ಟರ್ನ ಹ್ಯಾಂಡಲ್ ಮಾಡಲಾರೆ. ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ದೊಡ್ಡ ನ್ಯೂಸ್ ಆಗತ್ತೆ. ನನ್ ಮಾತನ್ನ ಕೇಳಿ ಹೆಲಿಕಾಪ್ಟರ್ ಅಲ್ಲಿ ಎಲ್ಲೂ ಹೋಗ್ಬೇಡ, ಫೋನು ಮಮ್ಮಿ ಕೊಡು ಎಂದು ಸುಗುಣಾಕರ್ ಹೇಳುತ್ತಲೇ ಅನಾಮಿಕಾ ಮುಖ ಬಾಡಿ ಹೋಗುತ್ತೆ. ಮಗಳ ಮುಖ ಬಾಡಿ ಹೋಗಿದ್ದನ್ನ ನೋಡಿ ನಿರ್ಮಲಂಗೆ ವಿಷಯ ಅರ್ಥವಾಗುತ್ತೆ. ಅನಾಮಿಕಾ ಹತ್ರದಿಂದ ಫೋನ್ ತೆಗೆದುಕೊಂಡು ಮಾತನಾಡ್ತಾಳೆ. ಇಲ್ಲಿ ನೋಡು ನಿರ್ಮಲಾ, ಹುಡುಗಿ ಇನ್ನೂ ಟ್ರೈನಿಂಗ್ ಅಲ್ಲಿದ್ದಾಳೆ. ಎಂತಹ ಪರಿಸ್ಥಿತಿಯಲ್ಲೂ ಹೆಲಿಕಾಪ್ಟರ್ನ ಹತ್ತಕ್ ಬಿಡಬೇಡ. ಅಗತ್ಯ ಅಂದ್ರೆ ಅವಳನ್ನ ರೂಮ್ ಹಾಕಿ ಬೀಗ ಹಾಕು. ಆಗ್ಲಾದ್ರೂ ಏನಾದ್ರೂ ಕಂಟ್ರೋಲ್ ಅಲ್ಲಿ ಇರ್ತಾಳೆ, ಇಲ್ಲ ಅಂದ್ರೆ ಒಂದು ರಾತ್ರಿ ವೇಳೆ ಹೋದ್ರೂ ಹೋಗ್ಬಹುದು ಎನ್ನುತ್ತಾನೆ. ತಂದೆ ಇದ್ರೇನೆ ಮಗಳಿಗೆ ಎಲ್ಲಿಲ್ಲದ ಮುದ್ದು ಬರುತ್ತೆ. ಈಗ ನೀವಿಲ್ವಲ್ಲ, ಏನು ಮಾಡೋದಿಲ್ಲ, ನಾನು ಮಾಡೋದಕ್ ಬಿಡಲ್ಲ, ನೀವು ಗಾಬರಿ ಆಗ್ಬೇಡಿ. ಹೋದ ಬಿಸ್ನೆಸ್ ಮೀಟಿಂಗ್ ಸಕ್ಸಸ್ ಮಾಡ್ಕೊಂಡು ಬನ್ನಿ ಎಂದು ಫೋನ್ ಇಡುತ್ತಾಳೆ. ಬೇಕು ಅಂದ್ರೆ ನಾನು ಕಾರ್ನ ಡ್ರೈವಿಂಗ್ ಮಾಡ್ತೀನಿ, ಎಲ್ಲಿಗೆ ಹೋಗ್ಬೇಕು ಹೇಳು, ಹಾಗೆ ಹೋಗಿ ತಿರುಗಿ ರಾತ್ರಿ ಮನೆಗೆ ಬರೋಣ. ಪಾನಿಪೂರಿ ಕಿಚಡಿ ಎಲ್ಲ ತಿನ್ನೋಣ, ಓಕೆನಾ? ಮತ್ತೆ ಐಸ್ ಕ್ರೀಮ್ ಕೂಡ ತಿನ್ನಿಸ್ತೀನಿ. ಆದ್ರೂ ಎಲ್ಲ ಆರ್ಡರ್ಸ್ ಮಾಡಿದ್ರೆ ಸರಿ ಹೋಗುತ್ತಲ್ಲಮ್ಮ. ಆರ್ಡರ್ ಮಾಡೋದೇನು ಬೇಡ ಮಮ್ಮಿ, ಹಾಗೆ ತಮಾಷೆಯಾಗಿ ಹೋಗಿ ತಿಂದ್ಕೊಂಡು ಮನೆಗ್ ಬರೋಣ. ಸರಿ ಕಣೆ, ನಿನ್ನಿಷ್ಟ ಎಂದು ಅನಾಮಿಕಳ ಜೊತೆ ಕಾರಿನಲ್ಲಿ ನಿರ್ಮಲಾ ಮನೆಯಿಂದ ಹೊರಡುತ್ತಾಳೆ. ಇನ್ನು ಗೋದಾವರಿಪಲ್ಲಿ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ಕೂಲಿ ದಂಪತಿಗಳಿದ್ದಿದ್ದರು. ಅವರಿಗೆ ರಮೇಶ್ ಅನ್ನುವ ಒಬ್ಬ ಮಗನಿರುತ್ತಾನೆ. ಮೂವರು ಸೇರಿ ಕೂಲಿ ಕೆಲಸಗಳು, ಹೊಲದ ಕೆಲಸ ಮಾಡಿಕೊಂಡು ಹಾಗೆ ಬಂದ ದುಡ್ಡಿನಿಂದ ಚಿಕ್ಕದಾದ ಮಣ್ಣಿನ ಮನೆಯಲ್ಲಿರುತ್ತಾ ಜೀವನ ಸಾಗಿಸುತ್ತಾ ಇರ್ತಾರೆ. ಕೆಲಸವಿಲ್ಲದ ದಿನ ಶಾರದಾ ದಂಪತಿಗಳು ಮನೆಯಲ್ಲಿ ಕೂತ್ಕೊಂಡು ಮಗ ರಮೇಶನ ಮದುವೆ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಮಗಂಗೆ ಮದುವೆ ಆಗುತ್ತೆ ಅನ್ನುವ ಆಸೆ ದಿನ ದಿನಕ್ಕೂ ಕರಗಿ ಹೋಗ್ತಿದೆ ಅಯ್ಯ.
ನಾವೇ ಹೀಗೆ ಮಾತಾಡಿದ್ರೆ ಹೇಗೆ ಶಾರದಾ? ಮಗ ಕೇಳಿಸ್ಕೊಂಡ್ರೆ ನೊಂದ್ಕೋತಾನೆ. ಮಗ ದುಃಖ ಪಡ್ಲಿ ಅಂತ ನಾನ್ ಹೇಳಿಲ್ಲ ರೀ. ಮಗನ್ನ ಟೌನ್ಗೆ ಹೋಗಿ ಏನಾದ್ರೂ ಕೆಲ್ಸ ಕಲ್ತ್ಕೋಪ, ನಮ್ ಜೊತೆ ಎಷ್ಟು ದಿನ ಅಂತ ಈ ಕೂಲಿ ಕೆಲ್ಸ ಮಾಡ್ಕೋತೀಯ ಅಂತ ಎಷ್ಟೋ ಹೇಳ್ತಾ ಇದೀನಿ, ಅವನ್ ಕೇಳ್ತಾ ಇಲ್ಲ. ನಮ್ಮನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅಂತ ನಮ್ ಜೊತೆ ಈ ಕೂಲಿ ಕೆಲ್ಸ ಮಾಡ್ಕೊಂತ ಇದ್ದಾನೆ, ಖಾರ ಅನ್ನ ತಿಂತ ಇದ್ದಾನೆ ರೀ. ಅದು ನಮ್ಮ ಅದೃಷ್ಟ ಶಾರದಾ. ಏನ್ ಅದೃಷ್ಟನ ಏನೋ, ಒಂದು ಹೊತ್ತು ಅನ್ನ ಹಾಕುವ ಹೆಣ್ಣು ಮಗುವಿನ ತಂದೆ ಕೂಡ ತನ್ನ ಮಗಳನ್ನು ಎರಡು ಹೊತ್ತು ಅನ್ನ ಕೊಡುವ ಟೌನ್ ನಲ್ಲಿರೋನ್ಗೆ ಕೊಟ್ಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಮಾತು ಕೇಳಿದಾಗೆಲ್ಲ ನನ್ನ ಮನಸ್ಸು ಎಷ್ಟು ದುಃಖ ಪಡುತ್ತೋ ಗೊತ್ತಾ ಅಮ್ಮ? ಈಗ ನಾವು ಒಂದ್ ಹೊತ್ತು ತಿಂತಾ ಇಲ್ಲ, ಸಗಣಿ ತಿಂತಾ ಇಲ್ಲ, ಆದ್ರೂ ನನ್ನನ್ನು ಹುಟ್ಟಿಸಿದ ದೇವರು ನನಗಾಗಿ ಯಾವ್ದೋ ಒಂದು ಹುಡುಗಿನ ಸೃಷ್ಟಿಸಿರ್ತಾನಲ್ಲ. ಯಾಕೆ ನನ್ನ ಮದುವೆ ಬಗ್ಗೆ ಪದೇ ಪದೇ ಮಾತಾಡ್ತಾ ಇದ್ದೀರಾ? ಮಗನ ಮಾತನ್ನ ಕೇಳಿದ್ಯಲ್ಲ ಶಾರದಾ, ದುಃಖ ಪಡ್ಬೇಡ. ನೀವು ಹೀಗೆ ಹೇಳ್ತಾ ಇದ್ದೀರಾ ಹೊರತು ನಿಮ್ಗೆ ದುಃಖವಿಲ್ವಾ ಹೇಳಿ? ನಮ್ಮ ಮಗಂಗೆ ಖಚಿತವಾಗಿ ಮದುವೆ ಆಗುತ್ತೆ. ಮಗ ಹೇಳಿದ ಹಾಗೆ ನಮ್ ಸೊಸೆ ಎಲ್ಲೋ ಇದ್ದೇ ಇರ್ತಾಳೆ ಬಿಡು. ಮನೆಗೆ ಹೇಗ್ ಬರ್ಬೇಕು, ಯಾವಾಗ ಬರ್ಬೇಕು ಹಾಗೆ ಬರ್ತಾಳೆ. ನೀನು ಮಗನ ಮದುವೆ ಬಗ್ಗೆ ಎಂತ ಯೋಚನೆ ಮಾಡ್ಬೇಡ ಎಂದು ಸಮಾಧಾನಿಸುತ್ತಾನೆ. ಒಂದು ದಿನ ರಾತ್ರಿ ನಿರ್ಮಲಾ ಹಾಯಾಗಿ ಮಲಗಿರುತ್ತಾಳೆ. ಅನಾಮಿಕಾ ಸಂತೋಷದಿಂದ ಹೆಲಿಕಾಪ್ಟರ್ ನಡೆಸುತ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋದ ಮೇಲೆ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಬೆಂಕಿ ಹತ್ತಿಕೊಳ್ಳುತ್ತದೆ ಅಷ್ಟೇ. ಅನಾಮಿಕಾ ಪ್ಯಾರಾಚೂಟ್ ಸಹಾಯದಿಂದ ಒಂದು ಹೊಲದಲ್ಲಿ ಬೀಳುತ್ತಾಳೆ. ಆಗ ಹೊಲದ ದಂಡೆಯ ಮೇಲೆ ರಮೇಶ್ ನಿಂದು ಟಾರ್ಚ್ ಲೈಟ್ ಹಿಡ್ಕೊಂಡು ಕಾವಲು ಕಾಯ್ತಾ ಇರ್ತಾನೆ. ಹೊಲದಲ್ಲಿ ಬಿದ್ದ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಮಾಡರ್ನ್ ಡ್ರೆಸ್ ನಲ್ಲಿ ಅನಾಮಿಕಾ ಪ್ರಜ್ಞೆ ಇಲ್ಲದೆ ಬಿದ್ದಿರುತ್ತಾಳೆ. ಅವಳಿಗಿರುವ ಪ್ಯಾರಾಚೂಟ್ ಅನ್ನ ತೆಗೆದುಕೊಂಡು ಎತ್ತಿನ ಗಾಡಿಯಲ್ಲಿ ಜಾಗೃತಿಯಾಗಿ ಮಲಗಿಸಿಕೊಂಡು ಮನೆಗೆ ಕರೆತರುತ್ತಾನೆ. ಮನೆಯಲ್ಲಿರುವ ಮಂಚದಲ್ಲಿ ಮಲಗಿಸುತ್ತಾನೆ. ಶಾರದಾ ಪ್ರಸಾದರು ಗಾಬರಿ ಆಗ್ತಾ ಇದ್ರೆ ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾನೆ. ನೋಡಿದ್ರೆ ದೊಡ್ಡ ಶ್ರೀಮಂತರ ಮಗಳಿದ್ದ ಹಾಗೆ ಇದೆ. ನೀನು ಹೋಗಿ ಡಾಕ್ಟರನ್ನ ಕರ್ಕೊಂಬ, ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಳೆ ಅಂದ್ರೆ ಏನೋ ಅನುಮಾನವಾಗ್ತಾ ಇದೆ ಮಗು ಎಂದು ಶಾರದಾ ಹೇಳುತ್ತಲೇ ರಮೇಶ್ ಕ್ಷಣ ಕೂಡ ಆಲೋಚನೆ ಮಾಡದೆ ಓಡಿ ಹೋಗಿ ಮಲಗಿಕೊಂಡ ಡಾಕ್ಟರ್ ಚಾರಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಚಾರಿ ಅನಾಮಿಕಳನ್ನು ನೋಡಿ ಇಂಜೆಕ್ಷನ್ ಕೊಡುತ್ತಾನೆ. ಬೆಳಿಗ್ಗೆಯವರೆಗೂ ಎಲ್ಲ ಸರಿ ಹೋಗುತ್ತೆ. ಸರಿ ಹೋಗದೆ ಇದ್ರೆ ಹೇಗೆ ಡಾಕ್ಟರ್? ಟೌನ್ ನಲ್ಲಿರುವ ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ಹೇಳಿ ಹೊರಟು ಹೋಗುತ್ತಾನೆ. ಆ ರಾತ್ರಿಯೆಲ್ಲ ಮೂವರು ಮಲಗದೆ ಜಾಗೃತಿಯಾಗಿ ಕಾವಲು ಕಾಯ್ತಾ ಇರ್ತಾರೆ. ಬೆಳಗಾಗುತ್ತದೆ. ಅನಾಮಿಕಳಿಗೆ ಪ್ರಜ್ಞೆ ಬರುತ್ತೆ. ಹಳೆಯದೆಲ್ಲ ಮರೆತು ಹೋಗಿ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾಳೆ. ಆಗ ಅವರಿಗೆ ಅವಳು ಹಳೆಯದೆಲ್ಲ ಮರೆತು ಹೋಗಿದ್ದಾಳೆ ಎಂದು ಅರ್ಥವಾಗುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಅವರ ಜೊತೆ ಕಲಿತು ಹೋಗಿ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಹೊಲದ ಹತ್ತಿರ ಟ್ರ್ಯಾಕ್ಟರ್ ನಿಂದ ಹೊಲ ಉಳುತ್ತಾ ವ್ಯವಸಾಯ ಮಾಡ್ತಾ ಇರ್ತಾಳೆ. ಸುಗುಣಾಕರ್ ನಿರ್ಮಲರು ತಮ್ಮ ಮಗಳು ಎಲ್ಲೂ ಕಾಣಿಸುತ್ತಾ ಇಲ್ಲ ಎಂದು ಪೊಲೀಸ್ ಸ್ಟೇಷನ್ ನಲ್ಲಿ ಫಿರ್ಯಾದಿ ಕೊಡುತ್ತಾರೆ. ಎಸ್ಐ ಅರವಿಂದ್ ಬಹಳ ಚಾಲೆಂಜಿಂಗ್ ಆಗಿ ತೆಗೆದುಕೊಳ್ಳುತ್ತಾನೆ. ಹೆಲಿಕಾಪ್ಟರ್ ಬಗ್ಗೆ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾನೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ರಮೇಶರ ಮಧ್ಯ ಪ್ರೇಮ ಏರ್ಪಡುತ್ತದೆ. ಶಾರದಾ ದಂಪತಿಗಳು ಕೂಡ ಅನಾಮಿಕಳಿಗೆ ಹಿಂದೆ ಮುಂದೆ ಯಾರೂ ಇಲ್ಲ ಎಂದು ಇಬ್ಬರಿಗೂ ಒಳ್ಳೆ ದಿನದಲ್ಲಿ ಮದುವೆ ಮಾಡುತ್ತಾರೆ.
ಊರಿನವರನ್ನು ಕರೆದು ಊಟ ಹಾಕುತ್ತಾರೆ. ಅನಾಮಿಕಾ ವ್ಯವಸಾಯ ಮಾಡಿಕೊಳ್ಳುತ್ತಾ ಚೆನ್ನಾಗಿ ಬೆಳೆ ಬೆಳೆಯುತ್ತಾ ಸಂತೋಷದಿಂದ ಸಂಸಾರ ಮಾಡ್ತಾ ಇರ್ತಾಳೆ. ಸೊಸೆಯಾಗಿ ಅನಾಮಿಕಾ ಬಂದಿದ್ದಕ್ಕೆ ಶಾರದಾ ಕುಟುಂಬ ಕೂಡ ಬಹಳ ಬದಲಾಗಿ ಹೋಗುತ್ತದೆ. ದುಡ್ಡು ಕೂಡ ಬಹಳ ಬರುತ್ತದೆ. ಒಳ್ಳೆ ಬಟ್ಟೆ ಕೊಂಡ್ಕೋತಾರೆ, ಸಾಮಾನು ಕೊಂಡ್ಕೋತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇನ್ನು SI Arvind ಅನಾಮಿಕಳ ಬಗ್ಗೆ ಹುಡುಕುತ್ತಾ ಶಾರದಾ ಅವರ ಮನೆಗೆ ಬರುತ್ತಾನೆ. ಅನಾಮಿಕಳ ಫೋಟೋ ಅವರಿಗೆ ತೋರಿಸುತ್ತಾನೆ. ಶಾರದಾ ಸ್ವಲ್ಪ ಗಾಬರಿಯಾಗುತ್ತಾಳೆ. ಹೇಳಿ ಸ್ವಾಮಿ, ಈ ಫೋಟೋದಲ್ಲಿದ್ದ ಹುಡುಗಿನ ನೋಡಿದ್ದೀರಾ? ಈ ಹುಡುಗಿ ನಮ್ಮ ಸೊಸೆ ಸ್ವಾಮಿ. ಅಮೃತ. ಅಮೃತ ಅಲ್ಲಪ್ಪ, ಅನಾಮಿಕಾ. ನಿಮಗೆ ಸೊಸೆಯಾಗುವ ಮೊದಲು ಪ್ರಮುಖ ವ್ಯಾಪಾರವೇತ್ತ ಸುಗುಣಾಕರನ ಏಕೈಕ ಮಗಳು. ಅವನ ಲಕ್ಷ ಕೋಟಿ ಆಸ್ತಿಗೆ ವಾರಸುಳು. ಸ್ವಾಮಿ, ನೀವು ಯಾರನ್ನ ನೋಡಿ ಯಾರು ಅಂದ್ಕೋತಾ ಇದ್ದೀರೋ ಏನೋ. ಈ ಫೋಟೋದಲ್ಲಿರುವ ಹುಡುಗಿ ನಮ್ ಸೊಸೆ, ಹೆಸರು ಅಮೃತ. ಬೇಕು ಅಂದ್ರೆ ಈ ಊರಿನಲ್ಲಿರುವರನ್ನ ಯಾರನ್ನಾದ್ರೂ ಕೇಳಿ. ಊರಿನವರು ಹೇಳಬೇಕಾದ ವಿಷಯ ಹೇಳಿದ್ದಾರೆ. ಮೊದಲು ನೀವು ನಿಮ್ಮ ಮಗ ಸೊಸೆಯನ್ನ ಕರೆಸ್ರಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅವರನ್ನು ಕರೆಸುತ್ತಾಳೆ. ಅನಾಮಿಕಾ ರಮೇಶ್ ಮನೆಯಿಂದ ಬರುತ್ತಾರೆ. ಅರವಿಂದ್ ಅನಾಮಿಕಳಿಗೆ ನಡೆದಿದ್ದೆಲ್ಲವನ್ನು ಹೇಳಿ ಸುಗುಣಾಕರ್ ಮನೆಗೆ ರಮೇಶ್ನನ್ನು ಅನಾಮಿಕರನ್ನು ಕರೆದುಕೊಂಡು ಹೋಗುತ್ತಾನೆ. ಸುಗುಣಾಕರ್ ನಿರ್ಮಲ ಬಹಳ ಸಂತೋಷಿಸುತ್ತಾರೆ. ಅನಾಮಿಕಾ ಆ ಮನೆಯಲ್ಲಿ ಅಲ್ಲಲ್ಲಿರುವ ತನ್ನ ದೊಡ್ಡ ದೊಡ್ಡ ಫೋಟೋಗಳನ್ನ ನೋಡ್ತಾಳೆ. ಆದ್ರೂ ಸರಿ ಅನಾಮಿಕಳಿಗೆ ಏನು ನೆನಪಿಗೆ ಬರ್ತಾ ಇರಲ್ಲ. ಏನು ಅಂದ್ರೆ, ನನಗಿದೇನು ನೆನಪಿಗೆ ಬರ್ತಾ ಇಲ್ಲ, ಬನ್ನಿ ನಮ್ಮ ಮನೆಗೆ ಹೋಗೋಣ ಎಂದು ರಮೇಶನ ಜೊತೆ ಸೇರಿ ಮನೆಯಿಂದ ಹೋಗುತ್ತಾ ಇರುವಾಗ ಹೆಲಿಕಾಪ್ಟರ್ ತಿರುಗುತ್ತಾ ಇರುತ್ತದೆ. ಆ ಸೌಂಡ್ಗೆ ಅನಾಮಿಕಳಿಗೆ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಹೋಗಿ ಸೋಫಾದಲ್ಲಿ ಮಲಗಿಸುತ್ತಾನೆ. ನಿರ್ಮಲಾ ನೀರು ಚೆಲ್ಲುತ್ತಾಳೆ. ಅನಾಮಿಕಾ ನಿಧಾನವಾಗಿ ಕಣ್ಣು ತೆಗೆಯುತ್ತಾಳೆ. ಅವಳಿಗೆ ಹಳೆಯದೆಲ್ಲ ನೆನಪಿಗೆ ಬರುತ್ತೆ. ಡ್ಯಾಡಿ, ಮಮ್ಮಿ ಎನ್ನುತ್ತಾ ಸುಗುಣಾಕರನ ನಿರ್ಮಲಳನ್ನ ನೋಡುತ್ತಾಳೆ. ಸುಗುಣಾಕರ್ ನಿರ್ಮಲಾ ಸಂತೋಷ ಪಡುತ್ತಾರೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಅಮೃತ, ನನ್ನನ್ನ ಗುರ್ತಿಡ್ದ್ಯಾ ಎಂದು ರಮೇಶ್ ಕೇಳುತ್ತಲೇ ಅನಾಮಿಕಾ ರಮೇಶನ ಕಡೆ ನೋಡುತ್ತಾಳೆ. ಯಾರು ನೀನು? ನಾನು ಅಮೃತ, ನಿನ್ನ ಗಂಡ. ನನ್ನ ಹೆಸರು ರಮೇಶ್. ಏನು, ನೀನು ನನ್ ಗಂಡನ? ನೀನೇನು, ನಿನ್ನ ಅವತಾರವೇನೋ? ಮೊದ್ಲು ಇಲ್ಲಿಂದ ಹೊರಗೋಗು. ಡ್ಯಾಡಿ, ಇವನೇನು ಹೀಗೆ ಮಾತಾಡ್ತಾ ಇದ್ದಾನೆ? ಮನೆಯಿಂದ ಹೊರಗ್ ಕಳ್ಸು, ನೋಡ್ತಾ ಇದ್ರೆ ಬಡವನಾಗಿದ್ದಾನೆ ಎಂದು ಅನಾಮಿಕ ಕೋಪದಿಂದ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕುತ್ತಾ ಆ ಮನೆಯಿಂದ ಹೋಗುತ್ತಾ ಇದ್ರೆ, ಸಾರಿ ಬಾಬು, ನಮ್ಮ ಮಗಳು ಸ್ವಲ್ಪ ಸುಧಾರಿಸಿದ ಮೇಲೆ ನಿನ್ನ ಬಗ್ಗೆ ನಿನ್ನ ಫ್ಯಾಮಿಲಿ ಬಗ್ಗೆ ಹೇಳ್ತೀವಿ, ನೆನಪಿಗೆ ಬರಬಹುದು ಭವಿಷ್ಯ. ಹೀಗೆ ನೋಡು, ಇಷ್ಟು ಕಾಲ ನನ್ನ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀಯಾ, ಅದಕ್ಕೆ ಎಷ್ಟು ಬೇಕು ಅಂತ ಹೇಳು, ಅಷ್ಟು ಕೊಡ್ತೀನಿ. ಕೊಡ್ತೀರಾ ಸರ್? ಅಂದ್ರೆ ಕೊಡಿ. ನನ್ನ ಅಮೃತಳ ಕುತ್ತಿಗೆಯಲ್ಲಿ ನಾನು ಕಟ್ಟಿದ ತಾಳಿ ಕೊಡಿ, ಅವಳ ಹೊಟ್ಟೆಲಿ ಬೆಳೀತಾರ ನನ್ನ ಮಗುನ್ ಕೊಡಿ ಎಂದು ಹೇಳುತ್ತಲೇ ನಿರ್ಮಲಾ ಮಾತು ಕೇಳಿ ಎಷ್ಟೋ ಸಂತೋಷ ಪಡುತ್ತಾಳೆ. ಸುಗುಣಾಕರ್ ಏನೋ ಮಾತನಾಡದೆ ಹೋಗುತ್ತಾನೆ.
ಸರ್, ಎಲ್ಲದನ್ನ ದುಡ್ಡಿನಲ್ಲಿ ಬೆಲೆ ಕಟ್ಟಬಿಡಿ. ಈ ದಿನ ಅಲ್ದಿದ್ರು ನಾಳೆ ಆದ್ರೂ ನನ್ನ ಅಮೃತಂಗೆ ಎಲ್ಲ ನೆನಪಿಗೆ ಬರುತ್ತೆ. ಖಂಡಿತ ಅವಳು ನನ್ನ ಹತ್ರ ಬರ್ತಾಳೆ ಎಂದು ರಮೇಶ್ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ ಅನಾಮಿಕಾ ಹಾಲಲ್ಲಿ ಮಲಗಿರ್ತಾಳೆ. ಅವಳ ಕನಸಲ್ಲಿ ರಮೇಶ್ ಕಟ್ಟಿದ ತಾಳಿ, ಅಮ್ಮನ ಹಾಗೆ ಅನ್ನ ತಿನಿಸಿದ ಶಾರದಾ, ತಂದೆ ಹಾಗೆ ಮಾತನಾಡಿಸುವ ಪ್ರಸಾದ್, ಅಳುತ್ತಿರುವ ಚಿಕ್ಕ ಮಗುವಿನ ಅಳು ಕೇಳಿಸಿದ್ದರಿಂದ ಬೆಚ್ಚಿ ಬಿದ್ದೆ ಹೇಳುತ್ತಾಳೆ. ಮಾರನೇ ದಿನ ಕಾರಿನಲ್ಲಿ ಸುಗುಣಾಕರ್, ನಿರ್ಮಲ ಅಮೃತಳನ್ನು ಶಾರದಾಳ ಮನೆಗೆ ಕರೆತರುತ್ತಾರೆ. ಮಗು ರಮೇಶ್, ಮಗು ಅಲ್ಲರಿ, ಅಳಿಯಂದ್ರೆ ಅಂತ ಕರೀರಿ. ಅಳಿಯಂದ್ರೆ, ಈ ದಿನ ಅನಾಮಿಕಾ ಎದ್ದು ನನ್ನನ್ನ ಅತ್ತೆ ಮನೆಗೆ ಕರ್ಕೊಂಡು ಹೋಗಿ ಡ್ಯಾಡಿ ಅಂತ ಅಂದ್ಲು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇನ್ನು ನೀವೆಲ್ಲ ಸಂತೋಷದಿಂದ ಇರಿ ಎಂದು ಅನಾಮಿಕಳನ್ನು ಶಾರದಾ ಅವರಿಗೆ ವಹಿಸಿಕೊಟ್ಟು ಅಲ್ಲಿಂದ ಆನಂದದಿಂದ ಹೊರಟು ಹೋಗುತ್ತಾರೆ. ಇನ್ನು ಅಂದಿನಿಂದ ಅನಾಮಿಕಾ, ಶಾರದಾ, ರಮೇಶ್, ಪ್ರಸಾದರು ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಪ್ರಮುಖ ಸಾಫ್ಟ್ವೇರ್ ಸೊಲ್ಯೂಷನ್ ನಲ್ಲಿ ಅನಾಮಿಕಾ ಪ್ಯೂನ್ ಆಗಿ ಕೆಲಸ ಮಾಡುತ್ತಾ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಅತ್ತೆ ಶಾರದಳಿಗೆ ಕೊಡ್ತಾ ಇರ್ತಾಳೆ. ಆ ದುಡ್ಡನ್ನು ಶಾರದಾ ಮನೆಯ ಅಗತ್ಯಕ್ಕಾಗಿ ಉಪಯೋಗಿಸ್ತಾ ಇರ್ತಾಳೆ. ದಿನದ ಹಾಗೆ ಆ ದಿನ ಕೂಡ ಅನಾಮಿಕಾ ಆಫೀಸ್ಗೆ ಬರುತ್ತಾಳೆ. ಆಫೀಸ್ ಎಲ್ಲ ಶುಭ್ರವಾಗಿ ಗುಡಿಸಿ ಒರೆಸುತ್ತಾಳೆ. ಆ ನಂತರ ಕ್ಲಾತ್ ತೆಗೆದುಕೊಂಡು ಸಿಸ್ಟಮ್ಸ್ ನ ಕ್ಲೀನ್ ಮಾಡುತ್ತಾ ಮ್ಯಾನೇಜರ್ ಹಾರಿಕಾ ರೂಮ್ ಹತ್ರ ಬರ್ತಾಳೆ. ಅವಳ ಟೇಬಲ್ ಮೇಲೆ 5-6 ಲಿಪ್ಸ್ಟಿಕ್ ಗಳಿರುತ್ತದೆ. ಈ ಮೇಡಮ್ಗೆ ಎಷ್ಟು ಸಂಬಳ ಬರುತ್ತೋ ಏನೋ ಗೊತ್ತಿಲ್ಲ ಹೊರತು ದಿನವೂ 5 ರಿಂದ 6 ತರದ ಲಿಪ್ಸ್ಟಿಕ್ ಉಪಯೋಗಿಸ್ತಾಳೆ. ನಿನ್ನೆ ಉಪಯೋಗಿಸಿದ್ದು ಈ ದಿನ ಉಪಯೋಗಿಸಲ್ಲ, ಈ ದಿನ ಉಪಯೋಗಿಸಿದ್ದು ನಾಳೆ ಉಪಯೋಗಿಸಲ್ಲ. ತುಟಿಗಳಿಗೆ ಹಾಕುವ ಲಿಪ್ಸ್ಟಿಕ್ ಆಗಿ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾ? ಆದ್ರೂ ನನ್ಗೇನಕ್ಕೆ ಎಂದು ಕ್ಲೀನ್ ಮಾಡ್ತಾ ಇರುವಾಗ ಅಲ್ಲಿಗೆ ಹಾರಿಕಾ ಬರುತ್ತಾಳೆ. ಅವಳ ಟೇಬಲ್ ಅನ್ನು ಕ್ಲೀನ್ ಮಾಡ್ತಾ ಇರುವ ಅನಾಮಿಕಳನ್ನು ನೋಡಿ ನಗುತ್ತಾ ಮಾತನಾಡಿಸುತ್ತಾಳೆ. Good morning Anu. Good morning madam. ನನ್ನ ಏನಾದ್ರೂ ಅನ್ಬೇಕು ಅಂತ ಹೊರತು ಕೇಳ್ಬೇಕು ಅಂತ ನೀನು ಅನ್ಕೋತಾ ಇದೀಯಾನು? ಅಯ್ಯೋ ಅದೇನೂ ಇಲ್ಲ ಮೇಡಮ್, ಆದ್ರೂ ನಾನೇನಕ್ಕೆ ನಿಮ್ಮನ್ನ ಏನೋ ಒಂದು ಕೇಳ್ಬೇಕು ಅಂತ ಅನ್ಕೋತೀನಿ ಹೇಳಿ. ಹಾ, ಏನೂ ಇಲ್ಲ, ನಿನ್ನ ಫೇಸ್ ನೋಡಿದ್ರೆ ನನಗೆ ಹಾಗ ಅನ್ನಿಸ್ತು, ಅದಕ್ಕೆ ಕೇಳ್ದೆ. ಪರವಾಗಿಲ್ಲ, ಏನಾದ್ರೂ ಕೇಳ್ಬೇಕು ಅಂದ್ರೆ ನೀನು ಕೇಳ್ಬಹುದು ಅನಾಮಿಕಾ, ನನ್ನ ಹತ್ರ ನಿನಗೆ ಆ ಛಲ ಇದೆ. ಈ ಲಿಪ್ಸ್ಟಿಕ್ ಬಗ್ಗೆ ಕೇಳ್ಬೇಕು ಅಂತ ಇದೆ ಮೇಡಮ್. ಇನ್ನು ತಡ ಏನಕ್ಕೆ ಮತ್ತೆ ಕೇಳು. ಅದೇ ಮೇಡಮ್, ನೀವು ದಿನಕ್ಕೆ ಸುಮಾರಾಗಿ 6 ಲಿಪ್ಸ್ಟಿಕ್ ಉಪಯೋಗಿಸಿ ನಿಮ್ಮ ಟೇಬಲ್ ಮೇಲೆ ಬಿಟ್ಬಿಟ್ಟು ಹೊರಟೋಗ್ತಾ ಇರ್ತೀರಾ. ಮತ್ತೆ ಮಾರ್ನಿಂಗ್ ಬಂದು ನೆನ್ನೆ ಉಪಯೋಗಿಸಿದ್ದಲ್ಲದೆ ಮತ್ತೆ ಹೊಸದಾಗಿ 6 ಲಿಪ್ಸ್ಟಿಕ್ ತಂದು ಉಪಯೋಗಿಸ್ತಾ ಇರ್ತೀರಾ. ಹೀಗೆ ದಿನಕ್ಕೆ 6 ಲಿಪ್ಸ್ಟಿಕ್ ಹೊಸದು ಉಪಯೋಗಿಸ್ತಾ ಇರ್ತೀರಾ ಯಾಕೆ? ನೀನು ಕೇಳ್ಬೇಕು ಅನ್ನೋದು ಏನು ಅಂತ ಕೇಳು ಅನಾಮಿಕಾ. ಅದೇ ಮೇಡಮ್, ಇಷ್ಟೆಲ್ಲ ಲಿಪ್ಸ್ಟಿಕ್ ಉಪಯೋಗಿಸ್ಬೇಕಾದ ಅಗತ್ಯ ಇದೆ ಅಂತೀರಾ? ಇದೇ ಅನಾಮಿಕಾ, ನೀನು ದೊಡ್ಡದಾಗಿ ಓದ್ಕೊಂಡಿಲ್ಲ, ಆದ್ರಿಂದ ಸಾಫ್ಟ್ವೇರ್ ಜಾಬ್ ಹೇಗಿರುತ್ತೋ ನಿನಗೆ ಗೊತ್ತಿಲ್ಲ. ನಾವು ಅಂದವಾಗಿರ್ಬೇಕು, ನಾವು ಮಾಡುವ ಕೆಲಸ ಅಂದವಾಗಿರ್ಬೇಕು, ನಾವು ಅಂದವಾಗಿರ್ಬೇಕು ಅಂದ್ರೆ ಮೇಕಪ್ ಹಾಕೋಬೇಕು. ನಮ್ಮ ಮುಖದಲ್ಲಿ ಎದುರನ್ನ ಆಕರ್ಷಿಸುವ ತುಟಿಗಳೇ ಅನಾಮಿಕಾ, ಮತ್ತೆ ಮುಖವೇ ಅಂದವಾಗಿಲ್ದಿದ್ರೆ ಹೇಗೆ ಎಂದು ಹಾರಿಕಾ ಹೇಳುತ್ತಾ ಇರುವಾಗ ಟೀಮ್ ಲೀಡರ್ ಅಮೃತ ಅಲ್ಲಿಗೆ ಬರುತ್ತಾಳೆ. ಅನಾಮಿಕಾ ಅಮೃತಳ ತುಟಿ ನೋಡುತ್ತಾಳೆ. ಲಿಪ್ಸ್ಟಿಕ್ ಬಹಳ ಅಂದವಾಗಿರುತ್ತೆ.
Good morning madam. Good morning Amrutha. Project work ಎಲ್ಲಿವರೆಗೂ ಬಂದಿದೆ? ಇನ್ನೊಂದೆರಡು ದಿನದಲ್ಲಿ ಆಗ ಹೋಗುತ್ತೆ ಮೇಡಮ್ ಎಂದು ಹೇಳುತ್ತಾ ಅಲ್ಲಿರುವ ಅನಾಮಿಕಳನ್ನು ನೋಡುತ್ತಾಳೆ. ಅನಾಮಿಕಾ, ಇಲ್ಲೇನ್ ಮಾಡ್ತಾ ಇದೀಯಾ? ನನ್ನ ಟೇಬಲ್ ಹತ್ರ ವಾಟರ್ ಇಲ್ಲ, ಹೋಗಿ ಇಡು. ಹಾ, ಈಗ್ಲೇ ಹೋಗಿ ಇಡ್ತೀನಿ ಮೇಡಮ್. ಅಮೃತ, ಅನಾಮಿಕಂಗೆ ಒಂದು ಸೂಪರ್ ಡೌಟ್ ಬಂದಿದೆ, ಅದನ್ನ ನೀನೇ ತೀರಿಸ್ಬೇಕು. ಸೂಪರ್ ಡೌಟ್ ಬಂದಿದ್ಯಾ? ಅದು ನಾನ್ ತೀರಿಸ್ಬೇಕಾ? Okay madam. Anamika, ಏನು ನಿನ್ನ ಡೌಟ್ ಹೇಳು, ನಾನು ತೀರಿಸುವ ಪ್ರಯತ್ನ ಮಾಡ್ತೀನಿ. ಏನಿಲ್ಲ ಮೇಡಮ್, ಹಾರಿಕಾ ಮೇಡಮ್ ಹಾಗಂತಾರೆ ಅಷ್ಟೇ. ಅದೇ ಅಮೃತ, ನಾವು ಹೆಂಗಸರು ಯಾಕೆ ಲಿಪ್ಸ್ಟಿಕ್ ಅನ್ನ ಹಾಕೋತೀರಿ ಅಂತ ನನ್ನ ಕೇಳಿದ್ಲು. ನನಗೇನ್ ಹೇಳ್ಬೇಕೋ ಅರ್ಥವಾಗಿಲ್ಲ. ಯಾಕೆ ನಾವು ಹೆಂಗಸರು ಲಿಪ್ಸ್ಟಿಕ್ ಹಾಕೋತೀವಿ ಅಂತ ಹೇಳು. ಹಳ್ಳಿಯಿಂದ ಕೆಲಸಕ್ಕೆ ಬಂದ್ರೆ ಹೀಗೆ ಇರುತ್ತೆ ಮೇಡಮ್ ಎನ್ನುತ್ತಾ ಅಮೃತ ಬಾಯಿಗೆ ಬಂದ ಮಾತಿನಿಂದ ಬೈಯುತ್ತಾಳೆ. ಹಾಗೆ ಅಮೃತ ವ್ಯಂಗ್ಯವಾಗಿ ಮಾತನಾಡ್ತಾ ಇದ್ರೆ ಹಾರಿಕಾ ನಗ್ತಾ ಇರ್ತಾಳೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾಳೆ. ಆ ಕಣ್ಣೀರನ್ನ ನೋಡಿ ಕೂಡ ಹಾರಿಕಾ ನಗು ನಿಲ್ಲಿಸಲಿಲ್ಲ. ಅಮೃತ ಬೈಯೋದು ಕೂಡ ನಿಲ್ಲಿಸಲಿಲ್ಲ. ಆ ಅವಮಾನ ಸಹಿಸಲಾರದೆ ಅನಾಮಿಕಾ ಆಫೀಸಿಂದ ಹೊರಗೆ ಬಂದು ರೋಡ್ ಮೇಲಿರುವ ಒಂದು ಸಿಮೆಂಟ್ ಬೆಂಚ್ ಮೇಲೆ ಬಂದು ಕೂತ್ಕೋತಾಳೆ. ಮಾತಾಡಿದ್ರೆ ಸಾಕು, ಹಳ್ಳಿಯಿಂದ ಬಂದಿದ್ಯಾ ಅಂತ ಹಂಗಿಸ್ತಾ ಇರ್ತಾರೆ. ಇವರೆಲ್ಲ ಹುಟ್ಟಿದ್ದೆ ಸಿಟಿನಲ್ಲೇ ಹುಟ್ಟಿದಾರಾ? ಹುಟ್ಟತಾನೆ ಲಿಪ್ಸ್ಟಿಕ್ ಹಾಕೊಳ್ಳೋದನ್ನ ಕಲ್ತ್ಕೊಂಡಿದಾರಾ? ಆದರೂ ಸ್ತ್ರೀಗೆ ಹುಟ್ಟಿನಿಂದ ಸಹಜ ಸಿದ್ಧವಾಗಿ ಬರುವುದೇ ಅಂದ. ಆ ಅಂದವಿಲ್ಲದೆ ಇದ್ರೆ ಎಷ್ಟು ಬಳ್ಕೊಂಡ್ರೆ ಮಾತ್ರ ಏನು ಲಾಭ ಎಂದು ಅಂದುಕೊಳ್ಳುತ್ತಾ ಇರುವಾಗ ಚೇತನ್ ಅನ್ನುವ ಯುವಕ ಗಾಬರಿಯಾಗುತ್ತಾ ಅಲ್ಲಿಗೆ ಬಂದು, ಬಿ ಪಾಸಿಟಿವ್ ಬ್ಲಡ್ ಗ್ರೂಪ್ ಯಾರಾದ್ರೂ ಇದ್ದೀರಾ? ಒಬ್ಬ ಸ್ವಾಮೀಜಿಗೆ ರಕ್ತ ಬಹಳ ಅಗತ್ಯ, ದಯವಿಟ್ಟು ಯಾರಾದ್ರೂ ಮುಂದಕ್ಕೆ ಬನ್ನಿ ಎಂದು ಗಟ್ಟಿಯಾಗಿ ಅರಚ್ತಾ ಇರ್ತಾನೆ. ಅನಾಮಿಕಳ ಹತ್ರ ಬರ್ತಾನೆ. ಅನಾಮಿಕಳನ್ನು ನೋಡುತ್ತಾ, ಅಕ್ಕ ಅಕ್ಕ, ನಿಂದು ಬಿ ಪಾಸಿಟಿವ್ ಬ್ಲಡ್ ಗ್ರೂಪಾ, ನೀನು ರಕ್ತ ಕೊಡ್ತೀಯಾ ಎಂದು ಅನ್ನುತ್ತಾ ಇದ್ದಾರೆ. ಅನಾಮಿಕಾ ಆ ದುಃಖದಲ್ಲಿಯೇ ಸ್ವಲ್ಪ ಎಚ್ಚೆತ್ತುಕೊಂಡು ಚೇತನ್ ಮಾತುಗಳನ್ನ ಕೇಳ್ತಾಳೆ. ಹೇಳಕ್ಕ, ನಿಂದು ಬಿ ಪಾಸಿಟಿವ್ ಬ್ಲಡ್ ಗ್ರೂಪ್ ಏನಾ? ಹಾಸ್ಪಿಟಲ್ ಅಲ್ಲಿರೋ ಒಬ್ಬ ಸ್ವಾಮಿಗೆ ರಕ್ತ ತುಂಬಾ ಅಗತ್ಯ, ತಕ್ಷಣ ಹೋಗಿ ಕೊಡ್ಬೇಕು ಅಕ್ಕ. ಇಲ್ಲಿ ನೋಡು ತಮ್ಮ, ಗ್ರೂಪ್ ಏನೋ ನನಗೆ ಗೊತ್ತಿಲ್ಲ ಹೊರತು ರಕ್ತ ಕೊಡ್ತೀನಿ. ನನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ಪರೀಕ್ಷೆ ಮಾಡಿಸಿ, ಅಗತ್ಯ ಬಂತು ಅಂದ್ರೆ ನನ್ನ ರಕ್ತ ತಗೊಳ್ಳಿ. ಸರಿ ಬಾ ಅಕ್ಕ, ಇಷ್ಟು ಜನ ರೋಡ್ ಮೇಲೆ ತಿರುಗ್ತಾ ಇದ್ದಾರೆ ಹೊರತು ಯಾರು ಕೂಡ ಹಚ್ಕೋತಾ ಇಲ್ಲ, ಎಂತ ಮನುಷ್ಯರೋ ಏನೋ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ ಚೇತನ್. ಅರ್ಧ ಗಂಟೆ ಕಳೆಯುತ್ತದೆ. ಹಾರಿಕಾ ಅಮೃತ ಆಫೀಸಿಂದ ಹೊರಗೆ ಬಂದು ಅನಾಮಿಕಳಿಗಾಗಿ ನೋಡುತ್ತಾರೆ. ಅನಾಮಿಕ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಅವರಿಬ್ಬರಲ್ಲಿ ಗಾಬರಿ ಶುರುವಾಗುತ್ತದೆ. ಹಾರಿಕಾ, ಒಂದ್ಸಲ ಅನಾಮಿಕಳ ಅತ್ತೆ ಶಾರದಾ ಆಂಟಿಗೆ ಫೋನ್ ಮಾಡಿ ಕೇಳ್ಕೋ, ಅನಾಮಿಕಾ ಮನೆಗೇನಾದ್ರೂ ಹೋಗಿದ್ದಾಳ ಅಂತ. ಬಂದಿದ್ರೆ ಹೊರತು ನಮ್ಗೆ ಟೆನ್ಷನ್ ಕಡಿಮೆ ಆಗುತ್ತೆ, ಬಂದಿಲ್ಲ ಅಂದ್ರೆ ಅವರಿಗೆ ಟೆನ್ಷನ್ ಶುರುವಾಗುತ್ತೆ. ಈಗ ಹೇಳು, ಅನಾಮಿಕಳ ಅತ್ತೆಗೆ ಫೋನ್ ಮಾಡೋಣವಾ ಬೇಡ? ಅಂದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ ಏನೋ ಹಾರಿಕಾ, ಇಲ್ಲ ಅಂದ್ರೆ ಏನು ಬೇಡ ಬಾ ಅಮೃತ. ಆಫೀಸಲ್ಲಿ ಯಾರಾದ್ರೂ ಕೇಳಿದ್ರೆ ಏನಾದ್ರೂ ಕೆಲ್ಸದ ಮೇಲೆ ಹೋದ ಹಾಗೆ ಹೇಳೋಣ. ಈಗ ನಾವು ಅನಾಮಿಕಳ ಅತ್ತೆಗೆ ಫೋನ್ ಮಾಡಿ ಹೇಳಿದ್ರೆ ಏನೋ ನಡೆಯಬಾರದು ನಡೆದಿದೆ ಅಂತ ದೊಡ್ಡ ಗಲಾಟೆ ಮಾಡ್ತಾರೆ. ನಮಗೆ ಅಗತ್ಯನ ಹೇಳು, ಎಲ್ಲಿಗೆ ಹೋದ್ರು ಸಾಯಂಕಾಲ ತಿರುಗಿ ಬರ್ತಾಳಲ್ಲ, ಬಾ ನಾವಂತೂ ಹೋಗಿ ನಮ್ಮ ವರ್ಕ್ ನೋಡ್ಕೊಳ್ಳೋಣ ಎಂದು ಅಮೃತಳನ್ನು ಕರೆದುಕೊಂಡು ರೋಡ್ ಮೇಲಿಂದ ಹೋಗುತ್ತಾಳೆ. ಇನ್ನು ಹಾಸ್ಪಿಟಲ್ ಅಲ್ಲಿ ಅನಾಮಿಕಾ ಬ್ಲಡ್ ಕೊಡುತ್ತಾಳೆ. ಬ್ಲಡ್ ಮೇಲೆ ಮಲಗಿಕೊಂಡ ಸ್ವಾಮೀಜಿನ ನೋಡ್ತಾ ಇರ್ತಾಳೆ. ಆಕ್ಸಿಡೆಂಟ್ ನಡೆದು ನಾನು ರೋಡ್ ಮೇಲೆ ಬಿದ್ರೆ ಈ ಹುಡುಗ ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದಾನೆ, ನೀನು ರಕ್ತ ಕೊಟ್ಟಿದ್ದೀಯಾ, ನೀವಿಬ್ಬರು ನನಗೆ ಪ್ರಾಣದಾತರು, ಏನ್ ಬೇಕೋ ಕೋರಿಕೊಳ್ಳಿ, ಅದು ನಡೆಯೋ ಹಾಗೆ ತೀರಿಸ್ತೀನಿ. ಸ್ವಾಮಿ, ನಿಮ್ಮಿಂದ ಏನೋ ಒಂದು ಆಶಿಸಿ ನಾನು ಈ ಕೆಲಸ ಮಾಡಿಲ್ಲ, ಮಾನವತೆಯ ದೃಷ್ಟಿಯಿಂದ ಆಲೋಚಿಸಿ ಮಾಡಿದ್ದೀನಿ. ನೀವು ಚೆನ್ನಾಗಿದ್ದೀರಾ, ಸಂತೋಷ. ಇನ್ನು ನಾನು ಹೋಗ್ತೀನಿ ಸ್ವಾಮಿ, ಕೆಲಸ ಮಾಡಿಕೊಂಡು ಬದುಕುವ ಮಧ್ಯತರಗತಿ ಗೃಹಿಣಿ ಸ್ವಾಮಿ ನಾನು. ಇನ್ನು ಬರ್ತೀನಿ. ಅನಾಮಿಕಾ, ಈಗಲೇ ಅಲ್ಲ ತಾಯಿ, ಯಾವಾಗಲಾದರೂ ಏನಾದರೂ ಸಮಸ್ಯೆ ಬಂದರೂ ಕೂಡ ನಾನು ನಿನಗೆ ಆಧಾರವಾಗಿರ್ತೀನಿ. ಸ್ವಾಮಿ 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 ಎಂದು ನೀನು ಒಂಟಿಯಾಗಿದ್ದಾಗ ಒಂದು 3 ಸಲ ಕರಿ, ನಾನು ನಿನ್ನ ಮುಂದಕ್ಕೆ ಬರ್ತೀನಿ, ನಿನ್ನ ಕೋರಿಕೆಯನ್ನು ನೆರವೇರಿಸ್ತೀನಿ. ಹಾಗೆ ಸ್ವಾಮಿ, ಇನ್ನು ನಮಸ್ತೆ ಎಂದು ಹೇಳಿ ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಚೇತನ್ ಮಾತ್ರ ಸ್ವಾಮಿಯ ಹತ್ರವೇ ಇರುತ್ತಾ ಸೇವೆ ಮಾಡ್ತಾ ಇರ್ತಾನೆ. ಅನಾಮಿಕಾ ತಿರುಗಿ ಆಫೀಸಿಗೆ ಬರುತ್ತಾಳೆ. ಯಾರ ಜೊತೆ ಏನು ಮಾತನಾಡದೆ ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆಫೀಸ್ನಲ್ಲಿ ಹಾರಿಕಾ ಅಮೃತ ಲಿಪ್ಸ್ಟಿಕ್ ಬಗ್ಗೆ ದೊಡ್ಡದಾಗಿ ಹೇಳುತ್ತಾ ಅದನ್ನು ಉಪಯೋಗಿಸಿದ ಅನಾಮಿಕಳನ್ನು ನೋಡಿ ವ್ಯಂಗ್ಯ ಮಾಡ್ತಾ ಇರ್ತಾರೆ. ಅನಾಮಿಕಾ ದುಃಖ ಪಡ್ತಾ ಇದ್ರೆ ಅವರು ನಗ್ತಾ ಇರ್ತಾರೆ. ಒಂದು ದಿನ ಮನೆಯಲ್ಲಿ ತನ್ನ ಅತ್ತೆ ಜೊತೆ ಅನಾಮಿಕಾ ಹೀಗಂತಾಳೆ, ಅತ್ತೆ, ನಾನು ಆ ಸಾಫ್ಟ್ವೇರ್ ಆಫೀಸಲ್ಲಿ ಕೆಲಸ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಸೊಸೆ, ಏನ್ ನಡೀತೋ? ಯಾರಾದ್ರೂ ಏನಾದ್ರೂ ಅಂದ್ರ? ಲಿಪ್ಸ್ಟಿಕ್ ಹಾಕೊಳ್ಳಲ್ಲ ಅಂತ ಎಲ್ರು ಹಂಗಿಸ್ತಾ ಇದ್ದಾರೆ, ಹೇಗಂದ್ರೆ ಹಾಗೆ ಮಾತಾಡ್ತಾ ಇದ್ದಾರೆ. ನಾನು ಆ ಸಾಫ್ಟ್ವೇರ್ ಆಫೀಸಲ್ಲಿ ಕೆಲಸ ಮಾಡೋದಕ್ಕೆ ಹೋಗಲ್ಲ ಅತ್ತೆ. ಮನೆ ಹತ್ರ ಇದ್ದು ಮತ್ತೇನ್ ಮಾಡ್ತೀಯ ಸೊಸೆ? ಮನೆ ಹತ್ರ ಏನು ಇರಲ್ಲ ಅತ್ತೆ, ನಾನು ಮತ್ತೊಂದು ಕೆಲಸ ನೋಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ. ಬೇರೆ ಕೆಲಸ ನಿನಗೆ ಎಷ್ಟು ದಿನದಲ್ಲಿ ಸಿಕ್ಕುತ್ತೆ ಸೊಸೆ? ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅತ್ತೆ. ಸರಿ ಕಣೆ ಸೊಸೆ, ಆಗ ಕೆಲಸ ಮಾಡು ಅಂತ ನಿನಗೆ ಕಷ್ಟ ಕೊಟ್ಟಿಲ್ಲ, ಈಗಲೂ ಕೂಡ ಕಷ್ಟ ಕೊಡಲ್ಲ. ಯಾವತ್ತಿಗೂ ಕುಟುಂಬದ ಬಗ್ಗೆ ಆಲೋಚಿಸ್ತಾನೆ ಇರ್ತೀಯ. ಅಂತಹ ನಿನಗೆ ನಮ್ಮ ಕುಟುಂಬದ ಜೀವನದ ಸ್ಥಿತಿಗತಿ ಬಗ್ಗೆ ಹೇಳಬೇಕಾದ ಅಗತ್ಯವಿಲ್ಲ, ಸರಿನಾ? ಹಾಗೆ ಅತ್ತೆ ಎಂದು ಅನಾಮಿಕಾ ಆ ದಿನದಿಂದ ಮನೆಯಲ್ಲೇ ಇರುತ್ತಾ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆದರೆ ಎಲ್ಲಿಯೂ ಕೆಲಸ ಸಿಕ್ಕುವುದಿಲ್ಲ. ಅದರಿಂದ ಅನಾಮಿಕಳಿಗೆ ಯೋಚನೆಯಾಗುತ್ತದೆ. ಮನೆ ಖರ್ಚಿಗಾಗಿ ಬೇಕಾದ ದುಡ್ಡಿನ ಬಗ್ಗೆ ಆಲೋಚಿಸುತ್ತಾ ಇರುವಾಗ ಸ್ವಾಮೀಜಿ ನೆನಪಿಗೆ ಬರುತ್ತಾಳೆ ಅನಾಮಿಕಂಗೆ. ತಕ್ಷಣ ಸಂತೋಷ ಪಡುತ್ತಾ ಸ್ವಾಮಿ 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 ಎಂದು 3 ಸಲ ಕರೆಯುತ್ತಾಳೆ. ಅನಾಮಿಕಳ ಮುಂದೆ ಸ್ವಾಮೀಜಿ ಪ್ರತ್ಯಕ್ಷವಾಗುತ್ತಾನೆ. ಅನಾಮಿಕಾ ತನ್ನ ಮುಂದೆ ಪ್ರತ್ಯಕ್ಷವಾದ ಸ್ವಾಮೀಜಿಯನ್ನು ನೋಡಿ ಸಂಭ್ರಮ ಪಡುತ್ತಾಳೆ. ಬಂದ್ರ ಸ್ವಾಮಿ? 3 ಸಲ ಕರೆದ ತಕ್ಷಣ ಬರ್ದೆ ಹೇಗಿರ್ತೀನಿ ತಾಯಿ? ಮೇಲಾಗಿ ನೀನು ನನಗೆ ನಿನ್ನ ಋಣ ತೀರಿಸುವ ಅವಕಾಶ ಕೊಟ್ಟಿದೆಯಲ್ಲಮ್ಮ, ಅದಕ್ಕೆ ಬರ್ತಾ ಇದ್ದೀನಿ ತಾಯಿ. ಹೇಳು ಅನಾಮಿಕಾ, ಏನು ನಿನ್ನ ಕೋರಿಕೆ ಎಂದು ಸ್ವಾಮೀಜಿ ಕೇಳುತ್ತಲೇ ಅನಾಮಿಕಾ ನಡೆದಿದ್ದೆಲ್ಲವನ್ನೂ ವಿವರಿಸುತ್ತಾಳೆ. ಸರಿ ತಾಯಿ, ನಿನಗೆ ದುಃಖವಾಗಿದೆ, ಈಗ ಏನ್ ಮಾಡ್ಬೇಕು ಅನ್ಕೋತಾ ಇದೀಯಾ? ನನ್ನನ್ನು ಏನಕ್ಕೆ ಕರೆದೆ?
ಸ್ವಾಮಿ, ನನಗೆ ಮಾಯ ಲಿಪ್ಸ್ಟಿಕ್ ಅನ್ನ ಕೊಡಿ. ನಾನು ಕಡಿಮೆ ರೇಟಿಗೆ ಬಜಾರಲ್ಲಿ ಲಿಪ್ಸ್ಟಿಕ್ ಮಾರ್ಕೋತೀನಿ. ಈ ಕಾಲದಲ್ಲಿ ಹೆಂಗಸರು ಯಾವ ವಯಸ್ಸಿನವರಾದ್ರೂ ಸರಿ, ಎಲ್ಲರೂ ಆಕರ್ಷಣೆಗಾಗಿ, ಆಕರ್ಷಿಸಲಿಕ್ಕಾಗಿ ಲಿಪ್ಸ್ಟಿಕ್ ಅನ್ನ ಉಪಯೋಗಿಸ್ತಾ ಇದ್ದಾರೆ. ಹುಚ್ಚರ ಹಾಗೆ ಉಪಯೋಗಿಸ್ತಿದ್ದಾರೆ ಸ್ವಾಮಿ. ನಾನು ಲಿಪ್ಸ್ಟಿಕ್ಗಳ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೋತಾ ಇದ್ದೀನಿ ಸ್ವಾಮಿ. ತಥಾಸ್ತು ತಾಯಿ, ನೀನು ಕೇಳಿದ ಹಾಗೆ ನಿನಗೆ ಮಾಯಾ ಲಿಪ್ಸ್ಟಿಕ್ ಬೆಳೆನ ಕೊಡ್ತಾ ಇದ್ದೀನಿ. ಅದನ್ನ ಕಡಿಮೆ ರೇಟಿಗೆ ಬಜಾರ್ನಲ್ಲಿ ಮಾರ್ಕೋ, ಎಲ್ಲ ವಿಧದಲ್ಲಿಯೂ ನೀನು ಲಾಭ ಪಡ್ತೀಯಾ ಎಂದು ಹೇಳುತ್ತಲೇ ಮನೆ ಹಿಂದ್ಗಡೆ ಹಿತ್ತಲಿನಲ್ಲಿ ಮಾಯಾ ಲಿಪ್ಸ್ಟಿಕ್ ಬೆಳೆ ಪ್ರತ್ಯಕ್ಷವಾಗುತ್ತದೆ. ಹೋಗು ತಾಯಿ, ನಿನ್ನ ಲಿಪ್ಸ್ಟಿಕ್ ಅನ್ನ ನೀನೇ ಆರಿಸ್ಕೋ ಎಂದು ಸ್ವಾಮೀಜಿ ಹೇಳುತ್ತಲೇ ಅನಾಮಿಕ ಹೋಗಿ ನೋಡಿಕೊಳ್ಳುತ್ತಾಳೆ. ಲಿಪ್ಸ್ಟಿಕ್ ಬೆಳೆ ಭಲೆಯಾಗಿರುತ್ತೆ. ಅನಾಮಿಕ ಲಿಪ್ಸ್ಟಿಕ್ ಬೆಳೆಯನ್ನು ನೋಡಿ ಬಹಳ ಅಂದರೆ ಬಹಳ ಆನಂದ ಪಡುತ್ತಾಳೆ. ಇನ್ನು ಆ ದಿನದಿಂದ ಅನಾಮಿಕ ತಳ್ಳುಗಾಡಿಯ ಮೇಲೆ ಎಲ್ಲ ತರದ ಲಿಪ್ಸ್ಟಿಕ್ ಅನ್ನು ಇಟ್ಟುಕೊಂಡು ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾಯಾ ಲಿಪ್ಸ್ಟಿಕ್ ಬೆಳೆಯಿಂದ ಅನಾಮಿಕಳ ಕುಟುಂಬ ಚೆನ್ನಾಗಿರುತ್ತದೆ. ಅವರ ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.